ನಾನು ಇವತ್ತಿನ ವಿಡಿಯೋದೊಳಗೆ ಬಾಬಾರ್ನ ಹೆಂಗಾರ ಅವ್ರ ಆರೋಗ್ಯ ಹೆಂಗದ ಅಂತೇಳಿ ಬಿ ತೋರಿ. ಸುಸ್ಲ ಮಾಡಕ್ಕಿಂತ ಮೊದ್ಲ ಒಂದು ಇಲ್ಲಿ ನೋಡ್ರಿ ಬಾಬಾ ಈಚೆ ಕಡಿದ ಕಾಲ ರೀ ಮುರಿದಿರೋ. ನಮ್ಮ ಹಳ್ಳಿ ಕಡೆಗೆ ಭಾರಿ ಫೇಮಸ್ ರೀ ಇದು ಕುರುಡ್ಗಿ ಸುಸ್ಲ ಅಂತಂದ್ರ. ನನ್ನ ಮಕ್ಳಿಗೆ ಇಷ್ಟ ಹಾಕಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಆಗ್ಯದ್ರಿ ಮತ್ತು ಚಾ ಆಗ್ಯದ್ರಿ. ಈಗ ಸದಾ ನಾಷ್ಟ ಮಾಡ್ಬೇಕ್ರಿ. ನಾಷ್ಟ ಒಂದ ಸ್ಪೆಷಲ್ ರೆಸಿಪಿದ ನಾಷ್ಟ ಮಾಡಕತ್ತೀನಿ ರೀ ನಾನು. ಸಮೂ ಮ್ಯಾಕೆಳಪ್ಪು ಕುರುಡ್ಗಿ ಸುಸ್ಲ ಮಾಡಕತ್ತೀನಿ ರೀ. ಕುರುಡ್ಗಿ ಮಾಡಿರ್ತೇವಲ್ರಿ, ಅಂದ್ರೆ ಸ್ಯಾಂಡ್ಗಿ ಅಂತೇಳಿ ಕರಿತಾರೆ ಕೆಲವೊಂದು ಕಡೆಗೆ, ನಮ್ಮ ಕಡೆಗೆ ನಾವು ಕುರುಡ್ಗಿ ಅಂತೇವ್ರಿ. ಇವತ್ತ ಮಳೆ ಒಂದು ಬಂದ್ಬಿಟ್ಟದ್ರಿ ರಾತ್ರಿ, ಜೋರು ಅಂದ್ರೆ ಜೋರಾಗಿ, ಅಷ್ಟೇನು ಜೋರಾಗಿಲ್ರಿ, ಆದ್ರೂ ಮಳೆ ಬಂದ್ರಿ. ಮಳೆ ಬಂದ್ ಸಲ್ಯಾಕ ಅದ್ರಾಗ ಗಾಳಿ ಒಂದು ಬಿಟ್ಟದ್ರಿ ಭಾಳ ಹೊರಗೆ ರೊಟ್ಟಿ ಮಾಡ್ಲಾಕ. ಏ ಚಸ್ ಏನೋ ಬೀಳ್ತಂತಮ್ಮ. ಹೊರಗೆ ರೊಟ್ಟಿ ಮಾಡ್ಲಾಕ ಗಾಳಿ ಒಂದು ಬಿಟ್ಟದ್ರಿ. ಅದ್ರ ಸಲ್ಯಾಕ ಈಗ ಕುರುಡ್ಗಿ ಸುಸ್ಲ ಮಾಡ್ಬೇಕಂತ ಅನ್ಕೊಂಡಿದೇವ್ರಿ. ಗಾಳಿಗೆ ರೊಟ್ಟಿ ಹೇಳಂಗಿಲ್ಲ ಏನಿಲ್ಲ, ಸುಮ್ಮನೆ ಈಗ ಎಲ್ಲಿ ರೊಟ್ಟಿ ಮಾಡೋದು, ಹೆಂಗಿದ್ರು ಬಿ ಕಡಾಕ ರೊಟ್ಟಿ ಅವ. ಮತ್ತು ಸಂಜೆ ಮುಂದಿಂದ ಸಾರು ಅದ ರೀ. ಆ ಸಾರು ಬಿಸಿ ಮಾಡಿ ಒಂದಿಟ್ಟ ಒಂದಿಟ್ಟ ಸುಡ ಅನ್ನ ಮಾಡಿದ್ರೈತಂತ ಅನ್ಕೊಂಡಿವ್ರಿ. ಅದಕ್ಕೆ ಈಗ ಒಂದು ಟೈಮ ಬಿಸಿದ ಅಡ್ಗೆ ಇರಲಿ ಅಂತ ಹೇಳಿ ಅದಕ್ಕೆ ಕುರುಡ್ಗಿ ಸುಸ್ಲ ಮಾಡ್ಲಕತ್ತೀನಿ ರೀ. ಮತ್ತು ಬಾಬರ್ಗಿ ತೋರಿಸ್ರಿ ತೋರಿಸ್ರಿ ವಿಡಿಯೋದೊಳಗೆ ಹೆಂಗಾರ ಅಂತ ಹೇಳಿ ಹೇಳಿದ್ರಿ. ನಾನು ಇವತ್ತಿನ ವಿಡಿಯೋದೊಳಗೆ ಬಾಬರ್ನ ಹೆಂಗಾರ ಅವ್ರ ಆರೋಗ್ಯ ಹೆಂಗದ ಅಂತೇಳಿ ಬಿ ತೋರಿಸ್ತೀನಿ ರೀ. ಈಗ ಸದ್ ನೋಡ್ರಿ ಮತ್ತು ಬಟ್ಟೆ ಬಿ ಒಗದು ಹಾಕಿದ್ರಿ, ಯಾಕಂದ್ರೆ ಮಾಡ ಮತ್ತು ಭಾಳ ಮಾಡ ಆಗ್ಯದ್ರಿ. ಮತ್ತು ಚಂತನ ಬಟ್ಟೆ ಒಣಗಂಗಿಲ್ಲ ಏನಿಲ್ಲ ಅಂತ ಹೇಳಿ ಎಲ್ಲರೂ ಜಳಕ ಮಾಡಿದ್ರಿ ಅವರು. ಅವರೆಲ್ಲರ ಬಟ್ಟೆನ ಒಗದು ಹಾಕಿ ಆಮೇಲೆ ನಾನು ಜಳಕ ಮಾಡೀನಿ ರೀ. ಈಗ ನಂದ ಒಂದು ಸೀರೆ ಅದ ರೀ, ಅದು ಒಂದು ಯಾಕ ಯಾಕೆ ಯಾಕೆ ಯಾಕ ಹಾಂ ಗಂಗಾ ಬೇಕು, ಇನ್ನ ನಾ ಈಗ ನಾಷ್ಟ ಮಾಡೋಣ ಗಂಗಾ ಕೊಡ್ತೀನಂತ. ಏ ಜಗ ಆಡ್ಬೇಡ್ರಿ ಇಬ್ರು, ನಾ ಕೊಡ್ತೀನಲ್ಲ. ಈಗ ನಾನೊಂದು ಸೀರೆ ಅದ್ರ ಅದು ಮಧ್ಯಾಹ್ನಕ್ಕೆ ಹೋಗಿತೀನಿ. ಈಗ ಸದ್ಯಕ್ಕ ಕುರುಡ್ಗಿ ಸುಸ್ಲ ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಂಬರಮಂತ ಬರ್ರಿ. ಇಲ್ಲಿ ನೋಡ್ರಿ ಕುರುಡ್ಗಿ ನೀರ್ನ್ಯಾಗ ನೆನೆ ಹಾಕಿದೇವು ನೋಡ್ರಿ. ನಾವ ಕುರುಡ್ಗಿ ಸುಸ್ಲ ಮಾಡಕ್ಕಿಂತ ಮೊದ್ಲ ಒಂದು ಅರ್ಧ ಗಂಟೆ ಮೊದ್ಲ ನೆನೆ ಹಾಕ್ಬೇಕ್ರಿ. ನೆನೆ ಹಾಕಿದ್ರೆ ನೆನಿತಾವ್ರಿ ನೋಡ್ರಿ. ಈ ರೀತಿ ನೆನಿಬೇಕ್ರಿ ಕುರುಡಿಗೆಲ್ಲ ನೋಡ್ರಿ.
ಹೌದು. ಏಯ್, ಹಂಗ ಒಳಗೆ ಸಂಜೆದಾಗ ಏನ್ ಆಡ್ತಿ?
ಈಗ ಕುರುಡ್ಗಿ ನೆಂದ ಮೇಲೆ ಏನದಲ್ರಿ, ಈ ರೀತಿ ಒಂದು ಸ್ವಲ್ಪ ಕೈಲಿಂತ ಹಿಂಗೆ ಬುಕ್ಣಿ ಮಾಡ್ಬೇಕ್ರಿ.
ನಿಂಗೆ ಚಾವು ಮಾಡೋದು ಮತ್ತೆ ಹೇಳ್ತೀನಿ ನೋಡಿ ಈಗ.
ಹಾಂ, ನಮ್ಮ ಸಮೂ ಮಾಡಕತ್ತ ನೋಡ್ರಿ ಇಲ್ಲಿ. ಹಿಂಗೆ ಕೈಲಿಂತ ಏನದಲ್ರಿ ಹಿಂಗೆ ಒಂದು ಸ್ವಲ್ಪ ಸಣ್ಣ ಹತ್ನಾಗಿ ಬುಕ್ಣಿ ಮಾಡ್ಬೇಕ್ರಿ.
ಹಂಗ್ ಬರಾಕು ಹಂಗ್ ಬರಾಕು ಹಿಂಗ
ಇವ ಹಿಂಗೆ ಮಾಡ್ಬೇಕು ಮಗ. ನೋಡ್ರಿ ನಾನು ಯಾವ ರೀತಿ ಮುರಿಗತ್ನಲ್ರಿ, ಈ ರೀತಿ ಕೈಲಿಂತ ಮುರಿದ ಕುರುಡ್ಗಿ ಸುಸ್ಲ ಮಾಡ್ಬೇಕ್ರಿ. ನಮ್ಮ ಹಳ್ಳಿ ಕಡೆಗೆ ಭಾರಿ ಫೇಮಸ್ ರೀ ಇದು ಕುರುಡ್ಗಿ ಸುಸ್ಲ ಅಂತಂದ್ರೆ. ಭಾಳಷ್ಟು ಮಾಡ್ತಾರೆ ರೀ ಕುರುಡ್ಗಿ ಸುಸ್ಲ. ಬ್ಯಾಸ್ಗೆ ಒಳಗೆ ಕುರುಡಿ ಮಾಡಿಟ್ಕೋದು, ಮಳೆಗಾಲ ಟೈಮ್ ಮಳೆಗಾಲ ಟೈಮಿಗೆ ಮಳೆ ಹೊಂಡ್ದಾಗ ಈ ರೀತಿ ಕುರುಡಿ ಸುಸ್ಲ ಮಾಡ್ತಾರೆ ರೀ. ಈಗ ನಾನು ಸಣ್ಣ ಹೊತ್ನಾಗಿ ಈ ರೀತಿ ಪುಡಿ ಪುಡಿ ಮಾಡಿಬಿಟ್ಟ ತೊಗೋತೀನಿ ರೀ. ಈಗ ನೋಡ್ರಿ ಕುರುಡ್ಗಿ ತೊಯ್ಸಿ ನೋಡ್ರಿ ಈ ರೀತಿ ಸಣ್ಣ ಹೊತ್ನಾಗಿ ಪುಡಿ ಪುಡಿಯಾಗಿ ಬುಕ್ಣಿ ಮಾಡ್ಕೊಂಡು ತೊಗೊಂಡಿನ್ರಿ. ಈಗ ಈಗ ಇದು ಒಗ್ಗರಣೆ ಕೊಡ್ಬೇಕ್ರಿ. ಅದು ಯಾವ ರೀತಿ ಅಂತ ಹೇಳಿ ನೋಡಮ್ರಿ. ಸುಸ್ಲ ಮಾಡ್ಲಕ್ಕ ಎಲ್ಲನೂ ರೆಡಿ ಮಾಡ್ಕೊಂಡೇನ್ರಿ. ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡು ಎಲ್ಲ ಮೆಣಸಿನ ಮೆಣಸಿನ್ಕಾಯಿ ಅಂತೂ ಹಾಕಂಗಿಲ್ಲ ರೀ ಅದಕ್ಕೆ, ಯಾಕಂದ್ರೆ ಮೆಣಸಿನ್ಕಾಯಿ ಖಾರ ಹತ್ತಂಗಿಲ್ರಿ. ಹಂಗಾಗಿ ನಾವು ಇದಕ್ಕೆ ಪುಡಿ ಖಾರ ಹಾಕಿನೇ ಮಾಡ್ತೇವ್ರಿ. ಮೆಣಸಿನ್ಕಾಯಿ ಇದಕ್ಕೆ ಹಿಡಿಯಂಗಿಲ್ರಿ. ಈಗ ಸುಸ್ಲಾ ಉಪ್ಪಿಟ್ಟು ಮಾಡಿದ್ರೆ ಅದಕ್ಕೆ ಮೆಣಸಿನ್ಕಾಯಿ ನಡೀತ್ರಿ, ಆದ್ರೆ ಇದಕ್ಕೆ ನಡೆಯಂಗಿಲ್ರಿ. ಅದಕ್ಕೆ ಇದಕ್ಕೆ ಪುಡಿ ಖಾರ ಹಾಕ್ತೀನಿ ರೀ ನಾನು. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಮಾಡೋದು ಈಗ ಯಾವ ರೀತಿ ಅಂತ ನೋಡ್ಕೊಂಬರಮ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದು ಬಾಣಿ ಇಟ್ಟಿನಿ ರೀ. ಅದಕ್ಕೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಒಂದು ಸ್ವಲ್ಪ ಇದಕ್ಕೆ ಜಾಸ್ತಿನೇ ಹಾಕೋಬೇಕ್ರಿ ಕುರುಡ್ಗಿ ಸುಸ್ಲಾಕ. ಈಗ ನೋಡ್ರಿ ಜೀರಿಗೆ ಮತ್ತು ಸಾಸ್ವಿ ಎರಡು ಮಿಕ್ಸ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಂಡೇನಿ ರೀ. ಜೀರಿಗೆ ಸಾಸ್ವಿ ಚಟಾಪಟ ಅಂತ ಸಿಡಿಬೇಕ್ರಿ. ಇವಾಗ ಎಣ್ಣೆ ಗರಂ ಆಯ್ತಂದ್ರೆ ಜೀರಿಗೆ ಸಾಸ್ವಿ ಸಿಡಿತಾವ್ರಿ ಚಟಪಟ ಅಂಥೇಳಿ. ಈಗ ನೋಡ್ರಿ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿಗತ್ತಾವ್ರಿ. ನಾನೀಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಸಣ್ಣ ಹತ್ನೆ ಕಟ್ ಮಾಡಿದ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ನೀವು ಎಷ್ಟು ಜಾಸ್ತಿ ಹಾಕೋತಿರಲ್ರಿ ಕುರುಡ್ಗಿ ಸುಸ್ಲ ಅಷ್ಟು ಮಸ್ತ್ನಾಗ ಬರ್ತದ್ರಿ. ನಾನಿಲ್ಲಿ ಉಳ್ಳಾಗಡ್ಡಿ ಒಂದ ನಮ್ಮ ಮೂರು ನಾಲ್ಕೈದು ಉಳ್ಳಾಗಡ್ಡಿ ದೊಡ್ಡ ದೊಡ್ಡವ ಕಟ್ ಮಾಡಿ ಇಟ್ಟಾರ ನಮ್ಮವರ, ಪೂರ್ತಿ ಹಾಕೊಲತ್ತಿ ನೋಡ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಇವಾಗ ಒಂದು ಸ್ವಲ್ಪ ತಿರುವಿ ಉಳ್ಳಾಗಡ್ಡಿ ಫ್ರೈ ಎಲ್ಲ ಬಿಡ್ಬೇಕ್ರಿ. ಈಗ ಉಳ್ಳಾಗಡ್ಡಿ ಸರಿಯಾಗಿ ಫ್ರೈ ಆಗ್ಬೇಕು. ಸಮು ನೀವು ಹೊರಗೆ ಕುಂದ್ರುವಾರಿ. ಈಗ ನೋಡ್ರಿ ಇದಕ್ಕೆ ಒಣಗಿದ ಒಂದು ಸ್ವಲ್ಪ ಕೊರ್ಮೆ ಹಾಕೊಲತ್ತೀನಿ ರೀ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ. ಮತ್ತು ಟೊಮೆಟೊ ಹಣ್ಣ ಒಂದೇ ಐತ್ರಿ. ಟೊಮೆಟೊ ಹಣ್ಣು ಭೀ ಎಷ್ಟು ಜಾಸ್ತಿ ಆಗ್ತೇವೋ ಅಷ್ಟು ಮಸ್ತ್ ಆಗ್ತದೆ ರೀ. ಅದ್ರಾಗ ಒಂದೇ ಐತ್ರಿ, ಅದು ಒಂದೇ ಟೊಮೆಟೊ ಹಣ್ಣು ಹಾಕೀನಿ ರೀ ನಾನು. ಹ್ಞೂ ಈಗ ಕೊರ್ಬೇವು ಟೊಮೆಟೊ ಹಣ್ಣು ಹಾಕಿದ್ಮೇಲೆ ಈ ರೀತಿ ಒಂದು ಸ್ವಲ್ಪ ತಿರುವಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಟೊಮೆಟೊ ಹಣ್ಣು, ಕೊರಿಬೇವು, ಉಳ್ಳಾಗಡ್ಡಿ ಇದು ಮೂರು ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಎಲ್ಲ ಫ್ರೈ ಆಗ್ಯಾವ ನೋಡ್ರಿ ಈ ರೀತಿ. ಈಗ ನಾನು ಇದಕ್ಕೆ ಏನು ಹಾಕೊಲತ್ತೀನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಶೇಂಗಾ ಹಿಂಡಿ ರೀ. ಅಂದ್ರೆ ಶೇಂಗಾ, ಹಸಿ ಶೇಂಗಾ ಒಂದು ಸ್ವಲ್ಪ ಈ ರೀತಿ ನೋಡ್ರಿ ಇಷ್ಟು ದಪ್ಪ ದಪ್ಪವಾಗಿ ಕುಟ್ಟೀನಿ. ಅಂದ್ರೆ ಫುಲ್ ತರ್ತರಿಯಾಗಿ ನೋಡ್ರಿ, ಸುಮ್ಮನೆ ಒಂದು ಸ್ವಲ್ಪ ಕುಟ್ಟಿ ತೊಗೊಂಡೀನಿ ರೀ. ಹಸಿ ಶೇಂಗಾ, ಹುರ್ದಿ ಶೇಂಗಾ ಅಲ್ರಿ, ಹಸಿ ಶೇಂಗಾ. ಶೇಂಗಾ ಇದಕ್ಕೆ ಹಾಕಂಗಿಲ್ರಿ. ಆದ್ರೆ ನಮ್ಮ ಮನೆಯೊಳಗೆ ಹೆಂಗಂತಂದ್ರೆ ನಮ್ಮ ಸಮ್ಮಗೂ ಶೇಂಗಾ ಇಷ್ಟ, ಯಜಮಾನ್ರಿಗೆ ಭೀ ಶೇಂಗಾ ಇಷ್ಟ ರೀ. ಅದ್ರಾಗ ಯಜಮಾನ್ರಿಗೆ ಕುರುಡಿ ಸುಸ್ಲ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಶೇಂಗಾ ಹಾಕಿ ಮಾಡಿದ್ರೆ ಇನ್ನೂ ಇಷ್ಟಪಡ್ತಾರ ಅಂತ ಹೇಳಿ ನಾನು ಶೇಂಗಾ ಬೀಜ ಹಾಕೀನಿ ರೀ. ಶೇಂಗಾ ಬೀಜ ಏನು ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ, ನಾನು ಹಾಕೀನಿ ರೀ. ಆ ಶೇಂಗಾ ಬೀಜ ಇಷ್ಟಪಡೋರು ಮಾತ್ರ ಈ ರೀತಿ ಹಾಕೋಬೋದು ರೀ. ರುಚಿಗೆ ತಕ್ಕಷ್ಟ ಉಪ್ಪು ಉಪ್ಪು ಒಂದು ಸ್ವಲ್ಪ ಕಡಿಮೆನೇ ಹಾಕ್ಬೇಕ್ರಿ, ಯಾಕಂದ್ರೆ ನಾವು ಕುರುಡ್ಗಿಗೆ ಭಾಳಷ್ಟು ಹಾಕಿರ್ತೀವಲ್ರಿ. ಈಗ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ. ಮತ್ತು ಇವಾಗ ಖಾರ ನೋಡ್ರಿ, ನಾನಿಲ್ಲಿ ಖಾರ ಕಡಿಮೆ ಅದಲ್ರಿ, ಇದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟ ಖಾರ ಹಾಕೋತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ ರೀ. ಖಾರ, ಅರ್ಶಿಣ, ಉಪ್ಪು ಇದಿಷ್ಟು ಹಾಕೊಂಡು ನೋಡ್ರಿ. ಇವಾಗ ಇವಾಗ ಈ ಖಾರ ಉಪ್ಪ ಎಲ್ಲ ಉಳ್ಳಾಗಡ್ಡಿ ಸಂಗಟ ಒಂದು ಸ್ವಲ್ಪ ನೋಡ್ರಿ ಈ ರೀತಿ ಫ್ರೈ ಅಲ್ರಿ. ಯಾಕಂದ್ರೆ ಖಾರ ಇರ್ತದಲ್ರಿ, ಖಾರದ ಹಸಿ ವಾಸನೆ ಹೋಗ್ಬೇಕಲ್ರಿ ಒಂದು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ ಖಾರನ ಎಣ್ಣೆ ಒಳಗೆ. ಈಗ ನೆನ್ಸಿಟ್ಟಿರೋ ಕುರುಡಿಗೆ ನಾವಲ್ರಿ, ಅದು ಇದಕ್ಕೆ ಹಾಕೊಂಡ ತಿರುಗ್ಬೇಕು ನೋಡ್ರಿ.
ಈಗ ನೋಡ್ರಿ ನಾನು ಇದು ತಳಗಿಳಿಸೀನಿ ರೀ. ನಾನು ಒಗ್ಗರಣೆ ಕೊಟ್ಟಿರೋದ ಇದು ನೋಡ್ರಿ, ಎಲ್ಲ ಮಸಾಲೆ ತಳಗಿಳಿಸೀನಿ ರೀ. ಈಗ ತೊಯ್ಸಿಟ್ಟಿದ್ದು ಕುರುಡಿಗೆ ನಾವಲ್ರಿ, ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ನಮ್ಮ ಚೆನ್ನಮ್ಮ ಕೈ ಒಳಗೆ ಹಿಡ್ದಾಳ್ರಿ ಫೋನ, ಟ್ರೈಪೋಡ್ ಇರ್ಲಾರ್ದಕ್ಕೆ. ಪೇಮೆಂಟ ಬಂದ್ಮೇಲೆ ತೊಗೋಬೇಕಂತೇಳಿ ಬಿಟ್ಟಿನಲ್ರಿ. ಈಗ ಪೇಮೆಂಟ್ ಬಂದದ, ಇವತ್ತು ಹಾಕ್ಬೇಕ್ರಿ.
ಯಾವ ಆಯ್ತು ಉಪ್ಪಿಟ್ಟ ಆಯ್ತು.
ಹಾಂ ತಿರುಗಬೇಕಲ್ವ ಏನ. ಇವತ್ತು ಪೇಮೆಂಟ್ ಬ ನಿನ್ನೆ ಅಷ್ಟೇ ಬಂದದ್ರಿ ಪೇಮೆಂಟ, ನಾಳೆಗೆ ತೊಗೋತೀನಿ ರೀ. ನಾಳೆಗೆ ಅಂದ್ರೆ ಇನ್ನು ಆನ್ಲೈನ್ದಾಗ ಆರ್ಡ್ರ್ ಹಾಕಿದ್ರೆ ಅದು ಬರ್ಲಾಕ ಒಂದು ಮೂರು ನಾಲ್ಕು ದಿವಸ ಬೇಕಲ್ರಿ ಟೈಮ, ನೋಡ್ಬೇಕ್ರಿ.
ಹಿಂಗ್ ಮಾಡ್ತೀನಿ.
ಈಗ ನೋಡ್ರಿ ಚಂದ ಹತ್ನಾಗ ಈ ರೀತಿ ಮಿಕ್ಸ್ ಮಾಡ್ಬೇಕ್ರಿ ಎಲ್ಲ.
ಯಾವ ಇನ್ನೊಂದು ಸ್ವಲ್ಪ ಹಾಕ್ತೇನೆ, ಹಾಕು.
ಏನು ಹಾಕ್ಲಿವ ಖಾರ ಏನ ಬೇಕು ನೋಡ್ರಿ.
ಖಾರ. ಹ್ಞೂ
ನನ್ನ ಮಕ್ಳಿಗೆ ಇಷ್ಟು ಖಾರ ಹಾಕಿ ನೀನ ಖಾರ ಹಾಕಂತಾರೆ.
ಹ್ಞೂ ಸ್ವಲ್ಪ ಆಗ್ಯಾವ.
ಸ್ವಲ್ಪ ಹೇಗದೇನು ಖಾರ ಬಕ್ಕಳು ಹಾಕ್ಕೊಡ್ರಿ, ನಾ ಅಷ್ಟಕ್ಕೆ ಕಡಿಮೆ
ಹ್ಞೂ ಹ್ಞೂ ಇನ್ನೊಂದು ಹಾಕು.
ನೋಡ್ರಿ. ಈ ರೀತಿ ಹಾಕಿ ತಿರುವಿ ಒಂದು ಸ್ವಲ್ಪ ಬಿಸಿ ಮಾಡಿದ್ರೆ ಕುರುಡ್ಗಿ ಸುಸ್ಲ ಪರ್ಫೆಕ್ಟಾಗಿ ರೆಡಿ ಆಗ್ತದೆ. ಈಗ ನೋಡ್ರಿ ತಿರುವಿ ಮಿಕ್ಸ್ ಮಾಡಾದ್ಮೇಲೆ ನಾನು ಗ್ಯಾಸಿನ ಮ್ಯಾಗ ಇಟ್ಟೀನಿ ರೀ. ಇವಾಗ ಗ್ಯಾಸಿನ ಮ್ಯಾಗ ಇಟ್ಟ ಒಂದು ಸ್ವಲ್ಪ ಬಿಸಿ ಮಾಡ್ಬೇಕು ನೋಡ್ರಿ ಇದು. ಯಾಕ ಯಾಕ ಈಗ ನೋಡ್ರಿ ಮಸ್ತ್ನಾಗ ಕುರುಡಿ ಸುಸ್ಲ ರೆಡಿ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡೇವು ಅಂತಂದ್ರೆ ತಿಲ್ಲಕ ಮಸ್ತ್ನಾಗ ಇರ್ತದೆ ರೀ. ಸ್ವಲ್ಪ ಬಿಸಿ ಮಾಡ್ಕೊಂಡ ಮ್ಯಾಲ ಮುಚ್ಚಿಡ್ಬೇಕು, ಒಂದು ಸ್ವಲ್ಪ ಉಮ್ಗೈದಂಗೆ ಆಗ್ತದಲ್ರಿ. ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡಿ ಮ್ಯಾಲ ಮುಚ್ಚಿ ಇದಕ್ಕೆ ಒಂದು ಐದು ನಿಮಿಷ ಉಮ್ಗೈಲಾಗ ಬಿಡ್ತೇನೆ ರೀ. ಇಲ್ಲಿ ನೋಡ್ರಿ ಮಸ್ತ್ನಾಗಿ ರೆಡಿ ಆಗ್ಯದ ನೋಡ್ರಿ ಕುರುಡಿಗೆ ಸುಸ್ಲ. ಅದ್ರ ಸಂಗಟ ಉಳ್ಳಾಗಡ್ಡಿ ಒಂದು ಸ್ವಲ್ಪ ನಿಂಬಿಕಾಯಿ ಹಿಂಡ್ಕೊಂಡ ಕುರುಡಿಗೆ ಸುಸ್ಲ ತಿಂದ್ರೆ ಮಸ್ತ್ನಾಗ ಇರ್ತದೆ ರೀ. ಈಗ ಎಲ್ಲರಿಗೂ ಕುರುಡಿಗೆ ಸುಸ್ಲ ಹಾಕೊಟ್ಟು ನಾನು ತಿಲ್ಲಕತ್ತೀನಿ ರೀ. ಯಜಮಾನ್ರು ಬಂದರು ಅವ್ರಿಗೂ ಕೊಟ್ಟು ನಾನು ಪ್ಲೇಟಿಗೆ ಕುರುಡಿಗೆ ಸುಸ್ಲ ಹಾಕೊಂಡಿ ನೋಡ್ರಿ. ಇವಾಗ ನಮಗೆಲ್ಲ ಕುರುಡಿ ಸುಸ್ಲ ಮಾಡ್ಕೊಂಡ್ವಲ್ರಿ, ಅದಕ್ಕೆ ಅಪ್ಪನ ಸರಿಯಾಗಿ ನೋಡ್ರಿ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಲತ್ತೀನಿ ರೀ. ನೋಡ್ರಿ ಎಣ್ಣೆನೇ ಹಾಕಿಲ್ರಿ, ಸುಮ್ಮನೆ ಒಂದು ಸ್ವಲ್ಪ ಉಳ್ಳಾಗಡ್ಡಿಗೆ ಹತ್ತುವಷ್ಟು ಮಾತ್ರ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ನಾನು ಅಷ್ಟು ಕಡಿಮೆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ಬಾಬರಿಗೆ ಎಣ್ಣೆ ಹಾಕಿದ ಐಟಮ ಯಾವುದು ಕೊಡಂಗಿಲ್ಲ ರೀ. ಹಾಗಾಗಿ ಇಷ್ಟೊಂದ ಕಡಿಮೆ ಎಣ್ಣೆ ಹಾಕಿ ಫ್ರೈ ಮಾಡ್ಲತ್ತೀನಿ ನೋಡ್ರಿ. ಅವ್ರಿಗೆ ಉಪ್ಪಿಟ್ಟು ಮಾಡ್ಲತ್ತೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ನೀರು ಹಾಕೊಳತ್ತೀನಿ ರೀ ಅವ್ರಿಗೆ. ಅವ್ರಿಗೆ ಉಪ್ಪಿಟ್ಟ ಮೆತ್ತಗೆ ಮಾಡ್ತೀನಿ ರೀ. ಮತ್ತು ಆ ಪುಟಾಣಿ ಶೇಂಗಾ ಏನು ಹಾಕಂಗಿಲ್ಲ ರೀ ಅವ್ರಿಗೆ. ಮತ್ತು ಅವು ಎಲ್ಲ ಎಣ್ಣೆ ಐಟಮ್ ಕೊಟ್ಟು ಅಂದ್ರೆ ಮತ್ತೆ ಕೆಮ್ಮಿಸ್ತದೆ ರೀ ಸುಮ್ಮನೆ ಅವ್ರಿಗೆ. ಅದಕ್ಕೆ ನೋಡ್ರಿ ಇಷ್ಟೊಂದು ಕಡಿಮೆ ಹಾಕಿ ಮಾಡ್ಲತ್ತೀನಿ ರೀ. ಈಗಿದು ಒಂದು ಸ್ವಲ್ಪ ಕುದಿ ಬಲ್ರಿ, ಕುದಿ ಬಂದ್ಮೇಲೆ ರವೆ ಹಾಕ್ತಿರುತ್ತೀನಿ ರೀ. ಈಗ ರವೆ ಹಾಕಿ ತಿರುವಿನ್ರಿ, ಉಪ್ಪಿಟ್ಟ ರೆಡಿ ಆಯ್ತು ನೋಡ್ರಿ. ಸಾಫ್ಟಾಗಿ. ಖಾರ ಹತ್ಕೋಬೇಡ್ರಿ, ಖಾರ ಹತ್ತದ ನೋಡ್ರಿ.
ಇದು ಇಡು, ನಾ ಹಚ್ತೀನಿ. ಚಮಚ ತಂಬರ ಒಂದು ಹಸ್ ಕೊಡ್ತೀನಿ. ಫ್ರೆಂಡ್ಸ್, ಇವತ್ತು ಕುರುಡಿಗೆ ಸುಸ್ಲ ಮಾಡಿದ್ನಲ್ರಿ. ಕುರುಡಿಗೆ ಸುಸ್ಲ ಅಂತೂ ಮಸ್ತ್ನಾಗೈತ್ರಿ. ಎಲ್ಲರೂ ಕುರುಡಿಗೆ ಸುಸ್ಲ ತಿಂದೇವ್ರಿ. ಹ್ಞೂ ಬೊಗಣೆ ಅಂತೂ ಖಾಲಿನೇ ಐತ್ರಿ, ಮಸ್ತ್ ಆಗೈತ್ರಿ ಕುರುಡಿಗೆ ಸುಸ್ಲ ಅಂತರ. ನಾಷ್ಟ ಮಾಡಾದ್ಮೇಲೆ ಮತ್ತು ನಾನು ಇವಾಗ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ರೀ. ನಾನು ಹೇಳಿದ್ನಲ್ರಿ ಬಾಬಾರ ಆರೋಗ್ಯ ಹೆಂಗದ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳಿ. ಈಗ ಬಾಬೋರಿಗೆ ಹುಷಾರಿಲ್ಲಾರ್ದ ಏನಿಲ್ಲ ಅಂತಂದ್ರು ಈಗ ನಾಲ್ಕರಿಂದ ಐದನೇ ತಿಂಗಳು ಸ್ಟಾರ್ಟ್ ಐತ್ರಿ. ನಾಲ್ಕು ತಿಂಗಳು ಐತ್ರಿ ಅವ್ರಿಗೆ ಹುಷಾರಿಲ್ಲಾರ್ದ. ಅವಾಗ ನಾನು ಹಿಂದಿನ ವಿಡಿಯೋಸ್ ನೋಡಿದವ್ರಿಗೆಲ್ಲ ಗೊತ್ತಿರ್ತದೆ ರೀ, ಬಾಬೋರ್ದ ಬಿದ್ದು ಕಾಲು ಮುರಿದು ಅಂತ ಹೇಳಿದ್ರಿ. ಹಾಗಾಗಿ ಅವ್ರ ಆರೋಗ್ಯ ಸರಿ ಇರಲಿಲ್ಲ ರೀ. ಒಂದೀಗ ಈ ನಾಲ್ಕು ತಿಂಗಳಾದರೂ ಕೂಡ ಅವರು ಯಾವ ರೀತಿ ಅದಾರ, ಅವ್ರ ಆರೋಗ್ಯ ಹೆಂಗದ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಅವ್ರು ಬಿದ್ದು ಇವಾಗ ನಾಲ್ಕು ತಿಂಗಳು ಮುಗಿತಾ ಬಂತ್ರಿ, ಐದನೇ ತಿಂಗಳು ಇನ್ನೇನು ಸ್ಟಾರ್ಟ್ ಆಗ್ಬೋದು ರೀ. ನಾನು ಐದನೇ ಐದು ತಿಂಗಳು ಪ್ರೆಗ್ನೆಂಟ್ ಇರ್ಬೇಕಾದ್ರನ ಬಾಬಾರ್ ಬಿದ್ದಿರೋದ್ರಿ. ಈಗ ನನಗೆ ಒಂಬತ್ತನೇ ತಿಂಗಳು ಸ್ಟಾರ್ಟ್ ಆಗಿರೋದ್ರಿ. ಹಾಗಾಗಿ ಇಷ್ಟು ದಿವಸದಿಂದ ಇವಾಗ ನಾನು ವೀಡಿಯೋಸ್ ಒಳಗೆ ತೋರಿಸೇ ಇರಲಿಲ್ಲ ರೀ ಅವ್ರಿಗೆ. ಬಾಬಾರಿಗೆ ಹುಷಾರಿಲ್ಲಾರ ಸಲ್ಯಾಕ ವೀಡಿಯೋಸ್ನೊಳಗೆ ಒಟ್ಟ ತೋರಿಸಿರ್ಲಿಲ್ಲ ರೀ. ಅದ್ರ ಬರೀ ಅವ್ರಿಗೆ ಏನಾರ ಅಡುಗೆ ಮಾಡಿದ್ರ ಮಾ ಅದು ಅಷ್ಟ ಶೇರ್ ಮಾಡ್ಕೋತಿದ್ರಿ. ಹಾಗಾಗಿ ಎಲ್ಲರೂ ಕಮೆಂಟ್ ಒಳಗೆ ಭಾಳಷ್ಟು ಮಂದಿ ಕೇಳಕತ್ತಿದ್ರಿ, ನೀವು ಹೆಂಗಾರ ತೋರಿಸ್ರಿ ಬಾಬರಿಗೆ ತೋರಿಸ್ರಿ ಅಂತೇಳಿ. ಅದಕ್ಕೆ ಇವತ್ತು ನಾನು ತೋರಿಸ್ಬೇಕು ಬಾಬರ್ ಹೆಂಗಾರ ಅಂತೇಳಿ. ಯಾಕಂದ್ರೆ ನಿಮಗೂ ಕೂಡ ಆಸೆ ಇರ್ತದೆ ರೀ, ಹೆಂಗದಾರ ಆರಾಮಾಗ್ಯಾರಿಲ್ಲ ಅಂತ ನೋಡ್ಬೇಕಂತ ಹೇಳಿ. ಅದಕ್ಕೆ ಇವತ್ತು ತೋರಿಸ್ಬೇಕಂತೇಳಿ ಅನ್ಕೊಂಡೇನ್ರಿ ನಿಮ್ಮೆಲ್ಲರಿಗೂ. ಈಗ ಸದ್ಯಕ್ಕೆ ಅವರಿಗೆ ಉಪ್ಪಿಟ್ಟು ಮಾಡಿದ್ನಲ್ರಿ, ಉಪ್ಪಿಟ್ಟು ತಿಂದ್ಬಿಟ್ಟು ಮನ್ಕೊಂಡಾರಿ ಒಂದು ಸ್ವಲ್ಪ ಅವ್ರು. ಅದಕ್ಕೆ ಒಂದು ಸ್ವಲ್ಪ ನಾನು ಲೇಟ್ ಮಾಡಿ ಮತ್ತೆ ವಿಡಿಯೋನ ಶೂಟ್ ಮಾಡಕತ್ತೀನಿ ರೀ ನಾನು. ಯಾಕಂದ್ರೆ ನಾಷ್ಟ ಮಾಡಿ ಮನ್ಕೊಂಡಿದ್ರು ರೀ, ಅದಕ್ಕೆ ಮತ್ತಿರ್ಲ ಅಂತ ಹೇಳಿ ಇಟ್ಟು ತಕ ಬಿಟ್ಟ ಈಗ ಮತ್ತೆ ಕಂಟಿನ್ಯೂ ಮಾಡೀನಿ ರೀ. ಬಾಬರಿಗೆ ಎಬ್ಬಿಸಿ ಕೂಡಿಸ್ತೀನಿ ರೀ, ಕೂಡಿಸ್ಬಿಟ್ಟು ತೋರಿಸ್ತೀನಿ ರೀ ಯಾವ ರೀತಿ ಆಗ್ಯಾರ ಬಾಬರ್ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ ಬಾಬೋರು ಕುಂತಾರ ನೋಡ್ರಿ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ ರೀ, ಆದ್ರೆ ಹೇಳಕ್ಕೆ ಮಾತ್ರ ಬರಂಗಿಲ್ಲ ರೀ ಅವ್ರಿಗೆ, ಅದು ಓಡಾಡಕ್ಕೆ ಬರಂಗಿಲ್ಲ ರೀ. ಕಾಲು ಮುರಿದಿತ್ತಲ್ರಿ, ಹಂಗಾಗಿ ನಾ ಭೀ ಅದು ಕಾಲು ಕುಂತಿಲ್ರಿ. ಅದು ದವಾಖಾನೆ ಒಳಗೆ ಸಿಮ್ಟಿಂದ ಇದು ಹಾಕಿದ್ರಂತ ಪಟ್ಟಿ ಹಾಕಿದ್ರಿ, ಆದ್ರೂ ಕೂತಿಲ್ಲ. ಇವಾಗೆಲ್ಲ ಶಕ್ತಿ ಕಡಿಮೆ ಆಗ್ಯದಲ್ರಿ, ಹಂಗಾಗಿ ಇನ್ನೂ ಕೂತಿಲ್ರಿ ಬರಾಬರಿ, ಹಂಗಾಗಿ ಹೇಳಕ್ ಬರಂಗಿಲ್ಲ ರೀ ಅವ್ರಿಗೆ. ಮತ್ತು ತಪ್ಪಲಾಗ ಸುದ್ದೆಗಳು ಭೀ ತಂದು ಕೊಟ್ಟಿದ್ದೇವ್ರಿ, ಅದಕ್ಕೂ ಇನ್ನೂ ಕಾಲು ಕೂತಿಲ್ರಿ. ಇಲ್ಲಿ ನೋಡ್ರಿ ಈ ರೀತಿ ಅದಾರ್ರಿ. ಎದ್ದು ಅವ್ರದವ್ರಿಗೆ ಕುಂದ್ರಕಂತ್ರ ಬರಂಗಿಲ್ರಿ. ಹಾಂ ಎಬ್ಬಸ್ಬಿಟ್ಟ ಕುಂದ್ರಸ್ತೇವು. ಹಿಂಗೆ ಒಂದೆರಡು ಡಬ್ಬಿ ಕೊಟ್ಟು ಕುಂದ್ರಸ್ತೇವೆ ಅಂದ್ರೆ ಕುಂದಿರ್ತಾರ ಅಷ್ಟೇ ರೀ. ಇಲ್ಲಿಕಪ್ಪ ಅಂದ್ರೆ ಇಲ್ಲೇ ಮನ್ಕೊಂಬಿಡ್ತಾರ್ರಿ. ಇದು ಅಂತಂದ್ರ ಇದು ರೀ ಏನಂತಾರೆ ವಾಪಿನ ಮಿಷಿನ್ ಅಂತಾರಲ್ರಿ, ಇದು ಇಲ್ಲೇ ಮನೆಯೊಳಗೆ ತಂದು ಇಟ್ಟಿದ್ದೇವ್ರಿ. ಇದು ಡೈಲಿ ಒಂದು ಟೈ ಒಂದೊಂದು ಸರ್ತಿ ಡೈಲಿ ಹಚ್ತೀವಿ ರೀ. ಕೆಮ್ಸಕತ್ತಪ್ಪ ಅಂತಂದ್ರೆ ಏನ್ರಿ ಎಣ್ಣೆ ಐಟಮ ಊಟ ಮಾಡಕ್ಕೆ ಕೊಟ್ಟೆವು ಅಂತಂದ್ರೆ ಕೆಮ್ಸಕತ್ತಾರ ಅಷ್ಟೇ ಡೈಲಿ ಹಚ್ತೇವ್ರಿ ಒಂದೊಂದು ಸರ್ತಿ. ಇಲ್ಲಿಕಪ್ಪ ಅಂತಂದ್ರೆ ಮೂರು ದಿವ್ಸಕ್ಕೆ, ನಾಲ್ಕು ದಿವ್ಸಕ್ಕೆ, ಎಂಟು ದಿವ್ಸಕ್ಕೆ ಈ ರೀತಿ ಇದು ವಾಪಿನ ಮಿಷಿನ್ ಹಚ್ತೇವೆ ರೀ. ಯಾಕಂದ್ರೆ ದವಾಖಾನೆ ಒಳಗೆ ಏನು ಬಂದಿರಲಿಲ್ಲ ರಿಪೋರ್ಟ್, ಎಲ್ಲ ರಿಪೋರ್ಟ್ ನಾರ್ಮಲ್ ಇದ್ವು, ಬರೀ ಕಫ ಆಗ್ಯದಂತೇಳಿ ಅಷ್ಟೇ ಬಂದಿತ್ತು ರೀ. ಇವ್ರಿಗೆ ಆಪ್ರೇಷನ್ ಆತಿತ್ತು ರೀ ಅದು ಕಾಲು ಬಿದ್ದ ತಕ್ಷಣನ ಅದು ಕಫ ಜಮಾ ಆಗಿಬಿಟ್ಟು ಏಕ್ದಮ್ ಉಸಿರು ಕಟ್ಟಾಲಕತ್ರಿ. ಉಸಿರು ಕಟ್ಟಾಲತ್ತಾಗ ಡಾಕ್ಟ್ರುಗಳು ಇವಾಗ ಆಪ್ರೇಷನ್ ಮಾಡೋದು ಬೇಡ, ಭಾಳ ವೀಕ್ ಆಗ್ಯಾರ, ಆಮೇಲೆ ನೋಡಮ್ಮು ಒಂದು ಎರಡು ಮೂರು ತಿಂಗಳು ಬಿಟ್ಟು ಆಪ್ರೇಷನ್ ಮಾಡಿದ್ರೈತೆ ನೋಡಿದ್ರೈತೆ ಅವಾಗ ಅಂತ ಅಂದ್ಕೊಂಡು ಬೇಡ ಅಂತಂದ್ರು ರೀ. ಕಫ ಜಮಾ ಆಗಿ ಸಲ್ಯಾಕ ಇದು ವಾಪಿನ ಮಿಷಿನ್ ಮನೆಗೆ ಹಚ್ಚಿ ಇವಾಗೆಲ್ಲ ಕಮ್ಮಿ ಆಗ್ಯದ್ರಿ. ಅದು ಕಫ ಅದೆಲ್ಲ ಕಡಿಮೆ ಆಗ್ಯದ್ರಿ. ಆದ್ರೆ ಕಾಲಿನ ಸಲ ಕಾಲ ಕುಂದ್ರಲಾರ ಸಲುವಾಗಿ ಅವ್ರಿಗೆ ಎದ್ದು ಕುಂದ್ರಾಕ ಮತ್ತು ಓಡಾಡ್ಲಕ್ಕ ಇದಿಷ್ಟು ಬರಲ್ರಿ ಅವ್ರಿಗೆ. ಇಲ್ಲೇ ಕುಂತಲ್ಲೇ ಕುಂದಿರ್ತಾರೆ ರೀ ಎದ್ಬಿಟ್ಟು. ಬಾಬಾ ಆರಾಮಾಗ್ಯದ?
ಹಾಂ ಹಾಂ
ಹಾಂ, ಹೆಂಗ್ಯದ?
ಹಾಂ ಹಾಂ
ಆರಾಮದ ನೋಡ್ರಿ, ಹೇಳತ್ತಾರ ನೋಡ್ರಿ ಆರಾಮಾಗ್ಯದ ಅಂತೇಳಿ. ಇಷ್ಟೇ ನೋಡ್ರಿ ಬಾಬ್ರ ಆರೋಗ್ಯ ಈಗನೂ ಹಿಂಗದ ನೋಡ್ರಿ. ಇಷ್ಟು ಮಾತ್ರ ಆರಾಮಾಗ್ಯದ್ರಿ. ಆದ್ರೆ ಓಡಾಡಕ್ಕೆ ಮಾತ್ರ ಆಗಲ್ರಿ ಇನ್ನು. ಅದು ಇನ್ನೂ ಯಾವಾಗ ಕೂಡ್ತೋ ಗೊತ್ತಿಲ್ರಿ. ಇದು ಕಾಲು ನೋಡ್ರಿ, ಇಲ್ಲೊಂದು ಸ್ವಲ್ಪ ಈಚೆ ಕಡಿದ ಕಾಲ ರೀ ಮುರಿದಿರೋದು, ಅದೊಂದು ಸ್ವಲ್ಪ ಹಿಂದಕ್ಕೆ ಹೋಗ್ಯದ ನೋಡ್ರಿ ಕಾಲ್ನು. ಅದು ಕಾಲು ಕುಂತಿದೋ ಏನು ಮಾಡಿದೋ ಗೊತ್ತಿಲ್ರಿ, ಕುಂತಿರ್ಬೋದು, ಅವ್ರಿಗೇನು ತ್ರಾಸಿಲ್ರಿ ಕಾಲಿಂದು. ಆದ್ರ ಭೀ ಏನಾಗ್ತದ, ನಡಿಲಿಕ್ಕೆ ಮಾತ್ರ ಬರಲ್ದು, ಏಳಕ್ಕೆ ಬರಲ್ರಿ. ಅದು ಶಕ್ತಿ ಇರ್ಲಾರ ಸಲುವಾಗಿ ಏಳಕ್ಕೆ ಬರಲಾಗ್ಯದ್ರಿ ಅವ್ರಿಗೆ. ಆರಾಮಿದ್ದೀಗ?
ಹ್ಞೂ ಹಾಂ
ಹ್ಞೂ ಊಟ ಮಾಡಿದಿ?
ಹಾಂ
ಏನು ಉಂಡಿ ಇವತ್ತು? ಹಾಂ, ಉಪ್ಪಿಟ್ಟು ಉಂಡಿದಿ ನೋಡ್ರಿ, ಉಪ್ಪಿಟ್ಟು ಉಂಡಾನಂತ್ರಿ.
ಉಪ್ಪಿಟ್ಟು. ಹಾಂ.
ಭಾಳ ನಾನು ಒಟ್ಟ ವಿಡಿಯೋದೊಳಗೆ ಅವ್ರು ಬಿದ್ದಾಗಿನಿಂದ ಈಗ ನಾಲ್ಕು ತಿಂಗಳಿಂದ ವಿಡಿಯೋದೊಳಗೆ ತೋರಿಸಿರಿಲ್ರಿ. ಮೊದಲೆಲ್ಲ ಹೋದ ವರ್ಷದ ವಿಡಿಯೋ ನೋಡಿದ್ರಿಗೆ ಗೊತ್ತಿರ್ತದೆ ರೀ, ಅವರ ಕುರಿ ಕಾಯ್ತಿದ್ರಿ ಅವಾಗ. ಆ ವಿಡಿಯೋಸ್ಗಳ ಒಳಗೆಲ್ಲ ಹರಾರಿ ಕುರಿ ಕಾಯ್ತಿದ್ರು. ಬಿದ್ದು ಹಿಡ್ದ ಮಾತ್ರ ಸುಮ್ಮನೆ ಆರಾಮಿಲ್ಲ ಬಾಬೋರಿಗೆ ಎಲ್ಲ ಅಂತೇಳಿ ನಾನು ಆ ವಿಡಿಯೋಸ್ ಒಳಗೆ ತೋರಿಸಿರಿಲ್ರಿ. ಈಗ ನೀವೆಲ್ಲರೂ ಕೇಳಕತ್ ಸಲುವಾಗಿ ಇವತ್ತು ಬಾಬೋರ ಆರೋಗ್ಯ ಹೆಂಗದ ಅಂತೇಳಿ ತೋರಿಸಿ ನೋಡ್ರಿ. ನೋಡ್ರಿ ಈ ರೀತಿ ಅದ ರೀ ಅವ್ರ ಪರಿಸ್ಥಿತಿ ಅಂತ್ರ.